All the best. Thank you. ಇದೇ ನೋಡ್ರಿ Google Adsense pin ರೀ. ಒಂದು ವಿಡಿಯೋ ವೈರಲ್ ಆಯ್ತಂತಂದ್ರೆ ಒಂದೇ ವಿಡಿಯೋದಾಗ ತೌಸಂಡ್ ಸಬ್ಸ್ಕ್ರೈಬರ್ ಆಗಿಬಿಡ್ತಾರೆ, ನಾ ಫೋರ್ ತೌಸಂಡ್ ವಾಚ್ ಟೈಮ್ನು ಕಂಪ್ಲೀಟ್ ಆಗ್ತದೆ. Hello hi friends, welcome back to my channel Bhagya simple life. ಇವತ್ತು ನೋಡ್ರಿ ನನಗೆ ತುಂಬ ಅಂದ್ರೆ ತುಂಬಾ ಖುಷಿಯಾಗಿದೆ. ನೀವು ಈಗಾಗಲೇ ತಮ್ಮನ್ನೆಲ್ಲ ನೋಡಿರ್ಬೋದು, ನಂದು Google Adsense pin ಕೂಡ ಬಂದಿದೆ ನೋಡ್ರಿ. ಇಷ್ಟು ಒಂದು Google Adsense pin new ಯೂಟ್ಯೂಬರ್ಸ್ಗೆ ಅಷ್ಟು ಬರೋದು ಅಷ್ಟು ಸುಲಭದ ಮಾತಲ್ಲ ನೋಡ್ರಿ. Google Adsense pin ಬರ್ಬೇಕಂದ್ರೆ ನಾವು ತುಂಬಾ ಕಷ್ಟಪಟ್ಟಿರ್ತೀವಿ. ಈ Google ಆ್ಯಡ್ಸ್ ಪಿನ್ ಬರೋಕೆ ಮುಖ್ಯವಾಗಿ ನೀವೇ ಕಾರಣ ಅನ್ಬೋದು ನೋಡ್ರಿ. ನಿಮ್ಮೆಲ್ಲರ ಸಪೋರ್ಟ್ದಿಂದ Google Adsense pin ಬಂದದ್ರಿ. ನನ್ನ ಎಲ್ಲ ಸಬ್ಸ್ಕ್ರೈಬರ್ಸ್ಗೂ, ನನ್ನ ಫ್ಯಾಮ್ಲಿಗೂ ಹಾಗೂ ನನ್ನ ಎಲ್ಲ ಫ್ರೆಂಡ್ ಸರ್ಕಲ್ಗೂ ಕೂಡ ತುಂಬಾ thank you thank you thank you so much. Google AdSense pin ಒಂದು ಮಂತ್ ಆಯ್ತು ರೀ ಬಂದು, ನನಗೆ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಕೆಲವೊಂದು ನನ್ನ ಫ್ರೆಂಡ್ ಸರ್ಕಲ್ ಆಗಿರ್ಬೋದು, ನಂದು ಯೂಟ್ಯೂಬ್ ಯಾರೆಲ್ಲ ನೋಡ್ತಿದ್ರು, ಮೇಡಮ್ ನೀವು ಕೂಡ ಒಂದು Google Adsense ಬಗ್ಗೆ ಒಂದು ವಿಡಿಯೋನ ಮಾಡಿರಿ ಅಂತ ಹೇಳಕತ್ತಿದ್ರು. ಹೀಗಾಗಿ ಈಗ ನೀವು ಯೂಟ್ಯೂಬರ್ಸ್ ಯಾರೆಲ್ಲ ಅದಾರಲ್ರಿ, ಅವ್ರಿಗೊಂದು ಸಪೋರ್ಟಿವ್ ಅನಿಸ್ತದ್ರಿ, ಏನೋ ಒಂಥರ ವಿಶೇಷ ಅನಿಸ್ತದೆ. ಇದು ಎಲ್ಲರಿಗೂ ಬರ್ತದಪ್ಪ, ಹಾರ್ಡ್ ವರ್ಕ್ ಮಾಡಿದ್ರೆ ನಾವು ಕೂಡ ಒಳ್ಳೆ ಯೂಟ್ಯೂಬರ್ಸ್ ಆಗ್ಬೋದು ಅನ್ನುವಂಥ ಒಂದು ಭರವಸೆ ಬರ್ತದಂತ ಹೇಳಿ ಅವ್ರಿಗೂ ಅನಿಸ್ಬೋದು. ಆ ಎಲ್ಲ ಉದ್ದೇಶಗಳನ್ನು ನಾನು ತಲೆಯೊಳಗಿಟ್ಕೊಂಡು ಈ ವಿಡಿಯೋನ ಮಾಡ್ತಾ ಇದ್ದೀನಿ ನೋಡ್ರಿ. ಯೂಟ್ಯೂಬ್ನಾಗ ಸ ನಂದು ಜರ್ನಿ ಹೇಗಿತ್ತು ಅಂತ ಈ ವಿಡಿಯೋದಾಗ ನಿಮಗೆ ತಿಳಿಸ್ತೀನಿ ನೋಡ್ರಿ. ನಾ ಮೂಲತಃ ನಮ್ಮದು ಬಿಜಾಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕು ಉಕ್ಲಿ ಅಂಥೇಳಿ ನಮ್ಮ ಮನೆಯವ್ರ ಊರು ರೀ, ಮಶಿಮ್ನಾಳ್ ಅಂತೇಳಿ ನಮ್ಮ ತವ್ರ ಮನೆ ರೀ. ಅಲ್ಲಿಂದ ನಾನು ಒಂದು ಗೌರ್ಮೆಂಟ್ ಸ್ಕೂಲ್ ಟೀಚರ್ ರೀ ನಾನು. ಆಮೇಲೆ
ಎರಡು ಸಾವಿರದ ಹದಿಮೂರರಲ್ಲಿ ನನ್ನ ದೊಡ್ಡ ಮಗಳು ಹುಟ್ಟಿದಳು ರೀ.
ಆವಾಗಲೇ ನೋಡ್ರಿ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕು ಅಂಥೇಳಿ ವಿಚಾರ ಮಾಡಿದ್ದೆ ರೀ. ನನಗೆ ಇವು ನಿಜವಾಗಿ ಹೇಳ್ತೀನಿ, ಯೂಟ್ಯೂಬ್ ಸ್ಟಾರ್ಟ್ ಮಾಡೋದ್ರಿಂದ ಹಿಂಗೆ ದುಡ್ಡು ಬರ್ತದ ಅಂತ ಏನೂ ಗೊತ್ತಿರಲಿಲ್ಲ. ನನ್ನ ದೊಡ್ಡ ಮಗಳ್ರಿ ತುಂಬಾ ಒಂದು ವರ್ಷದ ಒಳಗನೆ ಇದ್ದಾಗ ಬಸವಣ್ಣನವ್ರ ವಚನಗಳನ್ನು ಹೇಳ್ತಿದ್ದಳ್ರಿ. ಹೀಗಾಗಿ ಅವುಗಳನ್ನೆಲ್ಲ ಕ್ಯಾಪ್ಚರ್ ಮಾಡಿ ಇಟ್ಟಿದ್ದೆ ರೀ ನಾನು. ಅವುಗಳು ಏನಾಯಿತು, ಫೋನ್ ಬಾದಾಗಿ ಅವೆಲ್ಲ ಡಿಲೀಟ್ ಆಗಿ ಹೋಗ್ಬಿಟ್ಟು. ಆಮೇಲೆ ಹೀಗಾಗಿ ನನಗೇನು ಅನಿಸ್ತು, ಅಟ್ಲೀಸ್ಟ್ ನನ್ನ ಮಕ್ಕಳು ವಿಡಿಯೋ ಹಾಕಿದ್ರೆ ಮುಂದೆ ನನ್ನ ಮಕ್ಕಳು ನೆನಪು ಉಳಿತದ ಅನ್ನೋ ಒಂದು ಕಾರಣಕ್ಕೆ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ ನೋಡ್ರಿ. ಅದು ಆಗಲಿಲ್ಲ, ಕಾರಣಾಂತರಗಳಿಂದ, ಕೆಲಸಗಳ ಒತ್ತಡದಿಂದ ಅದಾಗಲಿಲ್ಲ. ಹೀಗಾಗಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರೊಳಗೆ ನೋಡ್ರಿ, ನವೆಂಬರ್ ಏನೋ ಇರ್ಬೋದು ನೋಡ್ರಿ, ನವೆಂಬರ್ ಮೂರನೇ ತಾರೀಕೇನೋ ನಾನು ಸುಮ್ಮನೆ ಹಂಗೆ ಕುಂತಿದ್ದೆ. ಸ್ವಲ್ಪ ನನಗೆ ಫ್ಯಾಷನ್ ಬಗ್ಗೆ ಅಥವಾ ಮನೆ ಡೆಕೋರೇಷನ್ ಮಾಡೋದಾಗಿರ್ಬೋದು, ಮತ್ತು ಸ್ವಲ್ಪ ಜಾಸ್ತಿ ಶಾಪಿಂಗ್ ಮಾಡ್ತೀನಿ. ಹೀಗಾಗಿ ನಾನು ಯಾಕೆ ವಿಡಿಯೋ ಹಾಕಬಾರ್ದು, ಒಂದು ಮೆಮೊರಿ ಉಳಿತದಲ್ಲ ಯಾವಾಗ್ಲೂ ಅಂಥೇಳಿ ಸುಮ್ಮನೆ ಫಸ್ಟ್ ಟೈಮ್ ಯೋಚನೆ ಮಾಡಿದೆ ರೀ. ಅದನ್ನು ಯೋಚನೆ ಮಾಡೋಕ್ಕಿಂತ ಮುನ್ ಯೋಚನೆ ಮಾಡಿದೆ. ಆಮೇಲೆ ಕಂಟಿನ್ಯೂ ಆಗಿ ಯೂಟ್ಯೂಬ್ದಲ್ಲಿ ಬರುವಂಥ ಕೆಲವೊಂದು ವಿಡಿಯೋಗಳನ್ನು ನೋಡ್ತಾ ಇದ್ದೆ. ಯಾವ ರೀತಿ ಯೂಟ್ಯೂಬ್ ಸ್ಟಾರ್ಟ್ ಮಾಡ್ಬೇಕಂತಂದ್ರೆ ಏನೇನು ಮಾಡಬೇಕು, ಏನೇನಿಲ್ಲ ಅಂಥೇಳಿ ವಿಡಿಯೋನ ನೋಡ್ತಾ ಇದ್ದೆ. ಆಗ ನಮ್ಮ ಮನೆಯವರು ಸ್ಟಾರ್ಟ್ ಮಾಡಲಿ ಅಂತಂದ್ರೆ ಅವರು ಬ್ಯಾಡನೂ ಅನ್ಲಿಲ್ಲ ರೀ, ಬೇಕೂ ಅನ್ಲಿಲ್ಲ. ಅವ್ರು ಯಾವಾಗಲೂ ಸಪೋರ್ಟ್ ಇರ್ತಾರೆ ರೀ. ನಿನ್ಗೆ ನಿನಗೆ ಸಾಧ್ಯ ಆಗ್ತಿತ್ತಂದ್ರೆ, ಕೆಲಸದ ಒತ್ತಡದಾಗ ನಿನಗೆ ಮಾಡೋಕ್ಕಾಗ್ತಿತ್ತಂದ್ರೆ ಮಾಡನ್ನುವಂಥ ಒಂದು ಮಾತನ್ನು ಅವರು ವ್ಯಕ್ತ ಮಾಡಿದ್ರು ರೀ. ಹೀಗಾಗಿ ನಾನು ನೋಡಮ್ನಿಲ್ಲ, ಏನಾಗ್ತದ ಮಾಡಿದ್ರೆ ಏನಾಗ್ತದ ಅಂಥೇಳಿ ವಿಚಾರ ಮಾಡಿ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದೆ ರೀ. ವಿಡಿಯೋಗಳನ್ನು ನೋಡಿ ನೋಡಿ ಓಪನ್ ಮಾಡಿದೆ ರೀ. ಓಪನ್ ಮಾಡಿದ ಮ್ಯಾಗ ಇವು ಅದನ್ನೆಲ್ಲ ವಿಡಿಯೋ ಹಾಕ್ಬೇಕಂತಂದ್ರೆ ಯಾರೇನು ಅನ್ಕೊತಾರೋ, ಇವ್ರು ಟೀಚರ್ ಅದಾರ ಇದನ್ನೆಲ್ಲ ಮಾಡ್ತಾರಲ್ಲ, ಸ್ವಲ್ಪ ಸಮಾಜಕ್ಕೂ ನಾವು ಹೆದರ್ಬೇಕಾಗ್ತದೆ ನೋಡ್ರಿ. ಏನಪ್ಪ ಟೀಚರಾಗಿ ಇದನ್ನು ಮಾಡ್ತಾರಲ್ಲ ಇವರು ಅನ್ನುವಂಥ ಒಂದು ಒಬ್ಬರ ದೃಷ್ಟಿ ಹಂಗಿರ್ತದೆ. ಆದ್ರೆ ನನ್ನ ದೈವಕ್ಕೆ ಹಂಗೆ ಯಾರೂ ಸಿಗ್ಲಿಲ್ಲ ರೀ. ನಾನು ವರ್ಕ್ ಮಾಡುವ ಊರಿನಲ್ಲಿ ನಮ್ಮ ಮಕ್ಕಳ ಪಾಲಕರು ಕೂಡ ನನಗೆ ತುಂಬಾ ಸಪೋರ್ಟ್ ಮಾಡಿದ್ರು ನೋಡ್ರಿ. ಮೇಡಮರ ಭಾಳ ಚಂದ ವಿಡಿಯೋ ಮಾಡ್ತೀರಿ, ನಿಮ್ಮ ಭಾಷೆ ಭಾಳ ಚಲೋ ಅದ ನೋಡ್ರಿ ಮೇಡಮರ, ಪಕ್ಕಾ ಬಿಜಾಪುರ ಭಾಷೆ ಮಾತಾಡ್ತೀರಿ, ಪ್ರತಿಯೊಂದಕ್ಕೂ ರೀ ಹಚ್ತೀರಿ, ಹೀಗೆಲ್ಲ ನನಗೆ ಸಪೋರ್ಟ್ ಮಾಡಕತ್ತರು. ಅವಾಗ ನನಗೆ ಖುಷಿ ಅನ್ಸಕತ್ತು. ಫಸ್ಟ್ ಟೈಮ್ ಓಪನ್ ಮಾಡಿ ಒಂದು ಎರಡು ದಿನ ನಾನು ವಿಡಿಯೋನೇ ಹಾಕ್ಲಿಲ್ಲ ರೀ. ಗುಲ್ಬರ್ಗಕ್ಕೆ ಹೋಗಿದ್ವಿ, ಅದ್ರ ಸುಮ್ಮನೆ ನೋಡಮ್ಮ ಹೆಂಗೆ ಆಗ್ತದಂತೇಳಿ ಒಂದು ವಿಡಿಯೋನ ಮಾಡ್ಕೊಂಡು ಬಂದಿದ್ದೆ ರೀ. ನಾನು ಸ್ವಲ್ಪ ಸ್ವಲ್ಪ ಕ್ಲಿಪ್ಗಳನ್ನು ಅಷ್ಟು ಪರ್ಫೆಕ್ಟಾಗಿ ಗೊತ್ತಿರಲ್ಲ ರೀ ಫಸ್ಟ್ ಯಾರಿಗೂ ಯಾವ ರೀತಿ ಮಾಡ್ಬೇಕಂತೇಳಿ. ಬಂದು ಎರಡು ದಿನ ನೈಟ್ ನೋಡ್ರಿ, ನಿಜವಾಗಿ ಹೇಳ್ತೀನಿ, ಒಂದು ಗಂಟೆ ಎರಡು ಗಂಟೆವರೆಗೂ ಒಂದು ಐದು ನಿಮಿಷದ ವಿಡಿಯೋ ಇರ್ಬೋದು, ಎಡಿಟಿಂಗ್ ಮಾಡಿ ಮಾಡಿ ಸ್ವಲ್ಪ ಪ್ರಾಕ್ಟೀಸ್ ಆಗೋ ತನಕ ಸ್ವಲ್ಪ ಹೆವಿ ಅನಿಸ್ತದ. ಎಡಿಟಿಂಗ್ ಮಾಡಿ ಮಾಡಿ ಹಾಕಿದೆ ರೀ. ಫಸ್ಟ್ ಟೈಮ್ ಹಾಕಿದೆ ರೀ ನಾನು. ಆಮೇಲೆ ನಮ್ಮ ಫ್ರೆಂಡ್ಸ್ ಸರ್ಕಲ್ಲು ತುಂಬಾ ಇಷ್ಟಪಟ್ಟರಿ. ಆಮೇಲೆ ಕೆಲವೊಬ್ರಿಗೆ ಸಬ್ಸ್ಕ್ರೈಬ್ ಮಾಡ್ರಂತ ನಾವು ಹೇಳ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿದ್ರಿ ರೀ. ಎಲ್ಲ ಆಲ್ಮೋಸ್ಟ್ ಆಲ್ ಸಬ್ಸ್ಕ್ರೈಬ್ ಮಾಡ್ತಾರೆ. ಕೆಲವೊಬ್ರು ಏನು ಮಾಡ್ತಾರೆ, ಸಬ್ಸ್ಕ್ರೈಬ್ ಮಾಡಿ ಆಮೇಲೆ <laughs> ಅನ್ಸಬ್ಸ್ಕ್ರೈಬ್ ಮಾಡೋರು ಇರ್ತಾರೆ ರೀ. ಮಾಡಿದೆ ರೀ ವಿಡಿಯೋನ ನಾನು ಹಾಕ್ತಾ ಹೋದೆ. ಸಾಕಷ್ಟು ಜನ ಟೀಚರ್ಸ್ ಆಗಿರ್ಬೋದು, ನಮ್ಮ ಫ್ಯಾಮ್ಲಿ ಮೆಂಬರ್ಸ್ ಆಗಿರ್ಬೋದು, ಆಮೇಲೆ ನಮ್ಮ ಮಕ್ಕಳ ಪಾಲಕರಾಗಿರ್ಬೋದು, ತುಂಬಾ ಸಪೋರ್ಟಿವ್ ಆಗಿ ಆಗ್ಯಾರ ನೋಡ್ರಿ. ಮೇಡಮ್ ಅವ್ರು ನಿಮ್ಮ ವಿಡಿಯೋ ಮಾತ್ರ ಭಾಳ ಚಂದ ಬರಾಕತ್ತಾವ ನೋಡ್ರಿ, ಒಟ್ಟ ತಪ್ಪಿಸ್ಬೇಡ್ರಿ. ಅಡ್ಗೆ ವಿಡಿಯೋನೂ ಹಾಕ್ತಿದ್ದೆ ರೀ ನಾನು ಮುಂಚೆ, ಇವಾಗ ಸ್ವಲ್ಪ ಟೈಮ್ ಸಿಗಲಾಗ್ಯದಂತ ಹಾಕಲಾಗಿನಿ. ಕೆಲವೊಂದಿಷ್ಟು ಜನರು ಇನ್ನು ಅಡ್ಗೆ ವಿಡಿಯೋನೂ ಹಾಕನಾಕತ್ತಾರ ರೀ. ಮುಂದೆ ಟ್ರೈ ಮಾಡ್ತೀನಿ ರೀ, ಸಾಧ್ಯ ಆದ್ರೆ ಹಾಕ್ತೀನಿ. ಆಮೇಲೆ ನಾನು ಚಕ್ಲಿ ವಿಡಿಯೋ ಹಾಕಿದ್ದೆ. ನನ್ನ ಫ್ರೆಂಡ್ಸ್ ಅದೇ ಮಸ್ತಾಗಿದ್ದು ನೋಡ್ಲೆ ಚಕ್ಲಿ ಮಸ್ತಾಗಿದ್ದು ಚಂದ ಮಾಡಾಕತ್ತಿ ನೋಡಿ, ಹಾಕಿ ಹೊಸ ಹೊಸ ರೆಸಿಪಿ ಅಂತೇಳಿ ಸಪೋರ್ಟ್ ಮಾಡಿದ್ರಿ. ಹಿಂಗಾಗಿ ಹೌದಲ್ಲ ಇಷ್ಟು ನನಗೆ ಅನಿಸ್ತು, ಈ ನಾವು ಅಂದ್ರೆ ಇಷ್ಟೆಲ್ಲ ಒಪ್ ಮೆಚ್ಚಾಕತ್ತಾರಂತಂದ್ರೆ ನಾವು ಮಾಡ್ಬೋದಲ್ಲ ಅಂಥೇಳಿ ಅವಾಗ ನಾನು ವಿಡಿಯೋಗಳನ್ನು ಅಪ್ಲೋಡ್ ಮಾಡೋಕೆ ಸ್ಟಾರ್ಟ್ ಮಾಡಿದೆ ನೋಡ್ರಿ. ಮಿಶೋದಾಗ ಶಾಪಿಂಗ್ ಕೆಲವೊಂದು ಅವಾಗಲೂ ಶಾಪಿಂಗ್ ಮಾಡ್ತಾನೆ ಇರ್ತೀನಿ. ಕೆಲವೊಂದು ಶಾಪಿಂಗ್ ಮಾಡಿದ್ದು ನೋಡಮ್ಮ ಇದೊಂದು ವಿಡಿಯೋ ಮಾಡಿ ಹಾಕಮ್ಮು ಹೆಂಗೆ ಆಗ್ತದೆ ಅಂಥೇಳಿ ನಾನು ವಿಡಿಯೋ ಮಾಡಿ ಹಾಕಿದೆ ನೋಡ್ರಿ. ಚೆನ್ನಾಗಿ ಓಡ್ತ್ರಿ. ಹಿಂಗಾಗಿ ಅವಾಗ ನನಗೆ ಅನಿಸ್ತು ಶಾಪಿಂಗ್ ವಿಡಿಯೋ ಜಾಸ್ತಿ ಓಡ್ತಾವ ಅಂಥೇಳಿ. ಆದರೂ ನಾನು ಇನ್ನು ಮುಂದೆ ನೋಡ್ರಿ ಎಲ್ಲ ಮಿಕ್ಸ್ ವಿಡಿಯೋಗಳನ್ನು ಹಾಕ್ತೀನಿ. ಒಂದೇ ವಿಡಿಯೋ ಅನ್ನೋದಕ್ಕಿಂತ ಎಲ್ಲ ಮಿಕ್ಸ್ ಇದ್ದರೆ ಚೆನ್ನಾಗಿ ಅನಿಸ್ತದಂತ ನನ್ನ ಅಭಿಪ್ರಾಯ ನೋಡ್ರಿ. ಆಮೇಲೆ ಇನ್ನೊಂದು ಏನಂದ್ರೆ thank you thank you so much ನನ್ನ ಎಲ್ಲ ಸಬ್ಸ್ಕ್ರೈಬರ್ಗೆ ರೀ. ಯಾಕಂತಂದ್ರೆ ಈ ಒಂದು Google Adsense ಆಗಿರ್ಬೋದು, ನನ್ನ ಮಾನಿಟೈಸೇಷನ್ ಆಗಕ್ಕೆ ನೀವೆಲ್ಲ ಕಾರಣ ಅನ್ಬೋದು ನೋಡ್ರಿ. ನಿಮ್ಮ ಒಂದು ಋಣ ನಾನು ಯಾವತ್ತೂ ಮರೆಯೋಕ್ಕೆ ಸಾಧ್ಯ ಇಲ್ಲ ರೀ.
ಈಗ ನೀವು ಯಾರೆಲ್ಲ ನೀವು ಯೂಟ್ಯೂಬರ್ಸ್ ಇರ್ತೀರಲ್ರಿ, ನಿಜವಾಗೂ ನೋಡ್ರಿ, ಮೇನ ಮನೆಯೊಳಗೆ ಫ್ಯಾಮ್ಲಿದು ಸಪೋರ್ಟ್ ಬೇಕಾಗ್ತದೆ. ಕೆಲವೊಂದು ಫ್ಯಾಮ್ಲಿಗಳು ಏನೋ ಅನ್ಕೊಂತಾರೆ, ಯೂಟ್ಯೂಬ್ ಅಂತಂದ್ರೆ ಏನೋ ಅದಪ್ಪ ಇವ್ರು ಏನೋ ಮಾಡ್ತಾರೆ ಇವ್ರು ಅನ್ನಂಗೆ ಮಾಡ್ತಾರೆ. ಅದಕ್ಕೆ ನೀವೇನು ಮಾಡಿರಿ, ಮೊದ್ಲು ಫ್ಯಾಮ್ಲಿಯವ್ರಿಗೆ ಕುಂತು ತಿಳಿಸಿ ಹೇಳ್ರಿ, ಯೂಟ್ಯೂಬ್ ನಾವು ಹಿಂಗೆ ಮಾಡ್ತೀವಿ, ಇಂಥ ಸಬ್ಜೆಕ್ಟ್ ಬಗ್ಗೆ ಮಾಡ್ತೀವಿ ಅಂತ ತಿಳಿಸಿ ಹೇಳಿ ಯೂಟ್ಯೂಬನ್ನು ನೀವು ಸ್ಟಾರ್ಟ್ ಮಾಡಿರಿ. ಎಷ್ಟೋ ಮಂದಿ ನಮ್ಮ ಹೆಣ್ಮಕ್ಳು ನೋಡ್ರಿ, ನಿಜವಾಗಿ ಹೇಳ್ತೀನಿ, ಭಾಳಷ್ಟು ಟ್ಯಾಲೆಂಟ್ ಇರ್ತಾರೆ, ಅದು ಅಲ್ಲೇ ಮುಚ್ಚಿ ಹೋಗ್ತದೆ. ಮನೆಯೊಳಗೆ ಕುಂತು ಖಾಲಿ ಕುಂತು ಮಾತು ಹೇಳೋಕ್ಕಿಂತ ಈ ರೀತಿ ಒಂದು ಯೂಟ್ಯೂಬನ್ನು ನೀವು ಮಾಡೋದ್ರಿಂದ ದುಡ್ಡು ಕೂಡ ಮಾಡ್ಬೋದು ನೋಡ್ರಿ. ಆರಾಮಾಗಿ ನಿಮ್ದೊಂದು ಲೈಫು ಸೆಟ್ಲ್ ಆಗ್ತದೆ. ನೀವು ಹೆಂಗೆ ಎಫರ್ಟ್ ಹಾಕ್ತೀರಿ, ನೀವು ಹೆಂಗೆ ಕೆಲಸ ಮಾಡ್ತೀರಿ, ಹಂಗೆ ಪೇಮೆಂಟ್ ಬರ್ತದೆ ರೀ. ಎಷ್ಟೋ ಜನ ನಮ್ಮ ಹಳ್ಳಿ ಒಳಗೆ ಇಷ್ಟು ಟ್ಯಾಲೆಂಟ್ ಇರ್ತಾರೆ ನೋಡ್ರಿ, ಒಂದೇ ಯೂಟ್ಯೂಬ್ ಅಂತಂದ್ರೆ ಒಂದೇ ಇರಲ್ಲ ರೀ, ಅದ್ರ ಸಾಕಷ್ಟು ಏನು ಟೈಪ್ಸ್ ಇರ್ತಾವೆ ರೀ. ಒಬ್ಬೊಬ್ರು ನೋಡ್ರಿ ಹೊಲ್ಗೆ ಮ ಹೊಲಿಗೆ ಹೊಲಿತಿರ್ತಾರೆ ನೋಡ್ರಿ, ಅವ್ರೂ ಟೇಲ್ರಿಂಗ್ ಅಂತೀವಲ್ಲ, ಅವ್ರೂ ಮಾಡ್ಬೋದು ರೀ. ಆಮೇಲೆ ರಂಗೋಲಿ ನೋಡ್ರಿ, ಸಣ್ಣ ಸಣ್ಣ ರಂಗೋಲಿ ಡಿಸೈನ್ ಹಾಕಿನೂ ಕೂಡ ಮಂತ್ಲಿ ದುಡ್ಡನ್ನು ಮಾಡುವವರು ಕೂಡ ಅದಾರ, ಅದನ್ನೂ ಮಾಡ್ಬೋದು ರೀ. ಆಮೇಲೆ ಇವಾಗ ಒಬ್ಬೊಬ್ಬರಿಗೆ ನನ್ನ ಥರ ಶಾಪಿಂಗ್ ಮಾಡೋರು ಇಷ್ಟ ಆಯ್ತಂತಾರೆ, ನಿಮ್ದು ಏನು ಅಭಿರುಚಿ ಅದ ಅದನ್ನು ಮಾಡ್ಬೋದು ನೋಡ್ರಿ. ಅಡುಗೆ ಆಗಿರ್ಬೋದು, ಎಲ್ಲ ರೀತಿ ನಿಮ್ದು ಏನು ಅಭಿರುಚಿ ಅದ, ನಿಮ್ದು ಏನು ಇಂಟ್ರೆಸ್ಟ್ ಅದ, ಆ ಫೀಲ್ಡ್ನಾಗ ನೀವು ಯೂಟ್ಯೂಬನ್ನು ಸ್ಟಾರ್ಟ್ ಮಾಡ್ಬೋದು ನೋಡ್ರಿ. ಮೇನ್ ಅಂತಂದ್ರೆ ನಿಮ್ಮ ಮನೆಯವ್ರದ್ದು ಮೊದಲ ಮನೆಯವ್ರಿಗೆ ಕೂಡಿಸಿ ಅವರಿಗೆಲ್ಲ ಹೇಳಿ ಅವ್ರ ಸಪೋರ್ಟ್ ತೊಗೊಂಡು ನೀವು ಯೂಟ್ಯೂಬ್ ಮಾಡಿದ್ರೆ ತುಂಬಾ ಒಳ್ಳೇದು ನೋಡ್ರಿ. ಯಾಕಂತಂದ್ರೆ ಮನೆಯೊಳಗೆ ನೆಮ್ಮದಿ ಬೇಕು, ನಾವು ಒಂದು ಮಾಡೋದು ಮತ್ತು ಅವ್ರೊಂದು ಹೇಳೋದು, ಮನ್ಯಾಗ ದಿನ ಹೊತ್ತೊಂಡ್ರೆ ಕಿರಿಕಿರಿ ಮಾಡ್ಕೊಳ್ಳೋಕ್ಕಿಂತ ಅವ್ರ ಸಪೋರ್ಟ್ ತೊಗೊಂಡು ನಾವು ಯೂಟ್ಯೂಬ್ ಮಾಡೋದು ತುಂಬಾ ಒಳ್ಳೇದು ನೋಡ್ರಿ. ನಿಮ್ಗೆ ಯಾರಿಗಾದ್ರೂ ಯೂಟ್ಯೂಬ್ ಮಾಡ್ಬೇಕು ಅಂತ ಹೇಳಿ ಆಸೆ ಇತ್ತಂತಂದ್ರೆ ನಾನು ಹೇಳುವಂಥ ಕೆಲವೊಂದು ಟ್ರಿಕ್ಸ್ಗಳನ್ನು ನೀವು ಫಾಲೋ ಮಾಡಿರಿ. ಹೀಗಾಗಿ ನೀವು ಕೂಡ ಆರಾಮಾಗಿ ಸಕ್ಸಸ್ ಆಗ್ಬೋದು ನೋಡ್ರಿ. ಏನಂತಂದ್ರೆ ಮೊದಲೇದು ನೋಡ್ರಿ, ಯೂಟ್ಯೂಬ್ ಸ್ಟಾರ್ಟ್ ಮಾಡ್ಬೇಕು ಫಸ್ಟ್ ಅನ್ನೋರು ಮೊದಲು ನಮ್ಮ ಮನೆಯೊಳಗೂ ಅನಿಸ್ತೀವಿ, ಎರಡನೇದು ಸಮಾಜಕ್ಕೆ ಭಾಳ ಹೆದರ್ತೀವಿ ನಾವು, ಅವ್ರೇನಂತಾರೋ ಇವ್ರೇನಂತಾರೋ ಅನ್ನುವಂಥ ಒಂದು ಭಯ ನಮ್ಮಲ್ಲಿ ಇರ್ತದೆ. ಹಂಗೆ ನೀವೇನು ಅನ್ಕೋಬೇಡ್ರಿ, ನಿಮ್ಮ ಮನೆಯೊಳಗೆ ಸಪೋರ್ಟ್ ತೊಗೊಂಡು ಆಮೇಲೆ ನೀವು ಯೂಟ್ಯೂಬ್ ಮಾಡೋಕೆ ಸ್ಟಾರ್ಟ್ ಮಾಡಿರಿ. ಎಷ್ಟು ನೋಡ್ರಿ, ಒಂದು ಒಂದು ಯಾವುದೋ ಒಂದು ಇರಲಿ, ಏನು ಏನೋ ಒಂದು ತೊಗೊಳ್ರಿ, ಒಂದು ಮಾಡ್ಬೇಕಂತಂದ್ರೆ ಒಬ್ರಿಲ್ಲೊಬ್ಬರು ನಮಗೆ ಅಡೆ ಅಡೆತಡೆ ಅನ್ನೋದೊಂದು ಇದ್ದೇ ಇರ್ತದೆ. ಅವುಗಳನ್ನೆಲ್ಲ ಮೆಟ್ಟಿ ನಿಂತಾಗ ನಾವು ಸಕ್ಸಸ್ಸನ್ನು ಕಾಣ್ಬೋದು ರೀ. ಇಷ್ಟೆಲ್ಲ ಹೇಳಾಕತ್ತೀನಿ ಅಂತಂದ್ರೆ ನಾ ಏನು ದೊಡ್ಡ ಸಾಧನೆ ಮಾಡೀನಿ ಅಂತ ಹೇಳಾಕತ್ತಿಲ್ಲ ರೀ, ನನ್ನ ಜರ್ನಿ ಬಗ್ಗೆ ನಿಮ್ಗೆ ಹೇಳಾಕತ್ತೀನಿ ರೀ ಅಷ್ಟೇ. ಆಮೇಲೆ ನೀವೇನು ಮಾಡ್ಬೇಕಂತಂದ್ರೆ, ನಾನು ಸ್ಟಾರ್ಟ್ ಮಾಡಾಗ ಕೆಲವೊಬ್ಬರಿಗೆ ಹೇಳ್ತಿದ್ದೆ ರೀ, ಫಸ್ಟ್ ಫಸ್ಟ್ ಹಿಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಂತ ಕಾ ಸಾಕಷ್ಟು ಜನ ಸಬ್ಸ್ಕ್ರೈಬ್ ಮಾಡ್ಕೋತಿದ್ರು. ಕೆಲವೊಬ್ಬರು ಏನಪ್ಪ ಇವ್ರೇನ ಎಲ್ಲಿ ಭೇಟಿ ಆದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೆ ಅಂತಾರಲ್ಲ ಅನ್ನುವಂಗೂ ನೋಡ್ತಿರ್ತಾರೆ ರೀ. ಆಮೇಲೆ ಕೆಲವೊಬ್ಬರು ನಾವು ವಿಡಿಯೋ ಮಾಡಕ್ಕೆ ಹೋದಿವಿ ಅಂತಂದ್ರೆ ಏ ನಂದು ಹಾಕ್ಬೇಡಪ್ಪ ನೀ ವಿಡಿಯೋ ಅನ್ನೋರು ಇರ್ತಾರೆ ರೀ. ಅವೆಲ್ಲ ನಾವು ಅಷ್ಟು ತಲೆ ಕೆಡ್ಸ್ಕೋಬಾರ್ದು ರೀ. ಅವು ನಮ್ಮ ದಿನನಿತ್ಯ ಜೀವನದಾಗ ಇದ್ದಿದ್ದೇ ರೀ. ನಾವು ಏನಪ್ಪ ಒಂದು ಕೆಲಸ ಮಾಡಕ್ಕೆ ಹೋದಿವಿ ಅಂತಂದ್ರೆ ಒಬ್ರು ಬೇಕನ್ನೋರು ಇರ್ತಾರೆ, ಒಬ್ರು ಬ್ಯಾಡ ಅನ್ನೋರು ಇರ್ತಾರೆ.
ಆದ್ರೆ ನನಗೆ ಕಮೆಂಟ್ಗಳು ಬರುವುದಾಗಿರ್ಬೋದು, ನಮ್ಮ ಫ್ರೆಂಡ್ಸ್ ಸರ್ಕಲ್ ನನಗೆ ಉತ್ಸಾಹ ತುಂಬುವುದರ ತುಂಬೋದ್ರಿಂದ ಕೆಲವೊಂದು ಸಲ ಇಷ್ಟು ಕೆಲಸ ಮಾಡಿ ಬಂದು ಒತ್ತಡ ಅನ್ನಿಸಿ ಒಲ್ ಬಿಡಪ್ಪ ಇದೇನು ನಮಗೇನು ಕಡಿಮೆ ಆಗ್ಯದ ಬಿಡ ಅನ್ನುವಂಗಿರ್ತದೆ. ಯಾವುದೋ ಒಂದು ಮೆಸೇಜ್ ನೋಡಿದ್ವಿ ಅಥವಾ ಕಮೆಂಟ್ ನೋಡಿದ್ವಿ, ನಮ್ಮ ಫ್ರೆಂಡ್ಸ್ ಎಷ್ಟೋ ಸಾರಿ ಫೋನ್ ಮಾಡಿ ಏ ಮಸ್ತ್ ಮಾಡಿರಿ ನೋಡಿರಿ ಮೇಡಮ್ ನೀವು ಅಂತಂದಾಗ ನನಗೆ ತುಂಬಾ ಖುಷಿಯಾಗಿ ಮತ್ತೆ ನಾನು ವಿಡಿಯೋ ಮಾಡೋಕೆ ಸ್ಟಾರ್ಟ್ ಮಾಡೀನಿ ನೋಡಿರಿ. ಹೀಗಾಗಿ ಯಾವುದೇ ಒಂದು ಕಮೆಂಟಿಗೆ ನೀವು ತಲೆ ಕೆಡಿಸ್ಕೋಬೇಡ್ರಿ. ಯಾರೋ ಒಬ್ರು ಏನೋ ಅಂದ್ರೆ ಅಂಥೇಳಿ ನಿಮ್ಮ ಆತ್ಮವಿಶ್ವಾಸವನ್ನು ಕುಗ್ಗಿಸ್ಕೋಬೇಡ್ರಿ. ನೀವೇನು ಮಾಡಿರಿ, ಕಂಟಿನ್ಯೂ ಆಗಿ ವಿಡಿಯೋಗೆ ಹಾಕೋತ ಹೋಗ್ರಿ. ನನಗೂ ನಿಜವಾಗಿ ಹೇಳ್ತೀನಿ, ಇಷ್ಟು ಜಲ್ದಿ ನಂದು ಚಾನಲ್ ಮಾನಿಟೈಸೇಷನ್ ಆಗ್ತದಂತ ಅಂದ್ಕೊಂಡೇ ಇರಲಿಲ್ಲ ರೀ. ಆಮೇಲೆ ಇಷ್ಟು ಜಲ್ದಿ ನಂದು Google ಪಿನ್ ಬರ್ತದನು ಅಂದ್ಕೊಂಡಿರಲಿ. ಏನೋ ಕಿರಿಕಿರದಪ್ಪ ಇದು, ಸುಮ್ಮ ಹಾಕೋತ ಹೋದ್ರಾಯ್ತು, ನೋಡಮ್ಮ ಏನಾಗ್ತದ ಆಗ್ತದಂತ ಅಂದು ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದೆ ನೋಡಿರಿ. ಅದು ನಿಮ್ಮೆಲ್ಲರ ಸಪೋರ್ಟ್ದಿಂದ ನಾ ಸಾಧ್ಯ ಆಗ್ಯದ ಅಂತ ಹೇಳ್ಬೋದು ನೋಡಿರಿ. ಇನ್ನೊಂದು ಈ ವಿಷಯದೊಳಗೆ ನನ್ನ ಮಕ್ಕಳು, ನನಗೆ ಮೂರು ಜನ ಹೆಣ್ಮಕ್ಳು ರೀ, ಅವ್ರ ಸಪೋರ್ಟ್ ಭಾಳ ಅದ ಅಂತ ಅನ್ಬೋದು ನೋಡ್ರಿ. ನಾನು ವಿಡಿಯೋ ಮಾಡ್ತೀನಿ ಅಂತಂದ್ರೆ ರಾತ್ರಿ ಟೈಮ್ನೂ ಅವ್ರು ಎಚ್ಚರಿರ್ತಿದ್ರು. ಕೆಲವೊಂದು ಸಾರಿ ಎಚ್ಚರಿದ್ದು ನಾನು ವಿಡಿಯೋ ಶೂಟ್ ಮಾಡ ಮಾಡ್ತಿದ್ದರು ರೀ, ಹೆಲ್ಪ್ ಮಾಡ್ತಿದ್ರು. ಹೀಗಾಗಿ ಮಕ್ಕಳೂ ಕೂಡ ತುಂಬಾ ಹೆಲ್ಪ್ ಮಾಡ್ಯಾರ ನನಗೆ. ಆಮೇಲೆ ನನ್ನ ಫ್ರೆಂಡ್ಸ್ ಕೆಲವೊಬ್ಬರ ಹೆಸ್ರು ಹೇಳಕ್ಕೆ ನಾನು ತುಂಬಾ ಇಷ್ಟಪಡ್ತೀನಿ ರೀ. ಮುಖ್ಯವಾಗಿ ನನ್ನ ಫ್ರೆಂಡ್ಸ್ ಅನುಪಮ ಕತ್ತಿ ಅಂಥೇಳಿ, ಅವಳು ಕೂಡ ತುಂಬಾ ಸಪೋರ್ಟ್ ಮಾಡಿದಳು ರೀ ವಿಡಿಯೋ ಮಾಡೋಕೆ. ಇಲ್ಲರಿ ಮೇಡಮ್, ನೀವು ಫಸ್ಟ್ಗೆ ಈ ಈ ಟೈ ಈ ಟೈಪ್ ಸ್ಟಾರ್ಟ್ ಮಾಡ್ತಿರಲ್ಲ, ಎಂಡನ್ನು ಕೂಡ ಈ ಟೈಪ್ ಮಾಡಿರಿ ಅಂಥೇಳಿ ಒಂದು ಫಸ್ಟ್ ಟ್ರಿಕ್ಸ್ ಆಕಿನೂ ಹೇಳಿದ್ಲು. ಆಮೇಲೆ ವೀಣಾ ಅಂಥೇಳಿ ಅವರು ಟೀಚರ್ ಅದಾರ, ಅವರು ಕೂಡ ತುಂಬಾ ಸಪೋರ್ಟಿವ್ ಆಗಿದ್ರು ನೋಡ್ರಿ ನನಗೆ. ಮೇಡಮ್ ಮಸ್ತ್ ಬರತ್ತವ್ರಿ, ನೀವು ಈ ಟೈಪ್ ಹೇಳ್ರಿ, ಈ ಟೈಪ್ ಮಾಡಿರಿ, ಯಾರ್ದು ತಲೆ ಕೆಡ್ಸ್ಕೊಬೇಡ್ರಿ, ಸುಮ್ಮನೆ ನೀವು ವಿಡಿಯೋ ಹಾಕ್ ಹಾಕೋತ ಹೋಗ್ರಿ, ಚಂದ ಬರಕತ್ತವ ಅಂತ ಅವರು ಸಪೋರ್ಟ್ ಮಾಡ್ತಿದ್ರು. ಆಮೇಲೆ ಶೇಖಮ್ ಟೀಚರ್ ಅಂಥೇಳಿ ಅವರು ಕೂಡ ಸಪೋರ್ಟ್ ಮಾಡಿದರು. ಇನ್ನು ಕೆಲವೊಂದಿಷ್ಟು ಫ್ರೆಂಡ್ಸ್ ಅಂತಂದ್ರೆ ಶೋಭಾ ಅಂಥೇಳಿ ಇಬ್ಬರು ಫ್ರೆಂಡ್ಸ್ ಅದಾರ, ಅವರು ಕೂಡ ಸಪೋರ್ಟ್ ಮಾಡಿದಾರೆ ರೀ. ಅದೇ ರೀತಿ ನಮ್ಮ ಕಾಕನ ಮಗಳು ಭಾರತಿ ಅಂಥೇಳಿ ಬಿಜಾಪುರದಾಗ ಇರ್ತಾರೆ ರೀ. ಅವಳಂತ ನೋಡ್ರಿ, ಫಸ್ಟ್ ಟೈಮ್ ನಮ್ಮ ಊರು ಜಾತ್ರೆಗೆ ಹೋಗಿದ್ವಿ, ಅಲ್ಲಿನೂ ಕೂಡ ಒಂದು ವಿಡಿಯೋ ಶೂಟ್ ಮಾಡಿದೆ ನಾನು. ಯಾರು ಸಿಗ್ತಾರಲ್ಲ ಅವ್ರದ್ದು ಫೋನ್ ತೊಗೊಳಕ್ರಿ, ಫಸ್ಟ ಫೋನ್ ತೊಗೊಂಡು ಸಬ್ಸ್ಕ್ರೈಬ್ ಮಾಡಾಕಿ, ಈಗ ನಮ್ಮ ಅಕ್ಕ ವಿಡಿಯೋ ಮಾಡ್ತಾರೆ ನೋಡ್ರಿ, ನೀವು ನೋಡ್ರಿ ಅಂಥೇಳಿ ಅವ್ರಿಗೆಲ್ಲ ಹೇಳ್ತಿದ್ರು ನೋಡ್ರಿ. ಅವಳು ಕೂಡ ನನಗೆ ಈ ವಿಷಯದೊಳಗೆ ತುಂಬಾ ಸಪೋರ್ಟ್ ಮಾಡ್ತಾಳ್ರಿ. ಮತ್ತು ಕಾವೇರಿ ಮಿಸ್ಸು ಮತ್ತು ಸವಿತಾ ಮಿಸ್ ಅಂತೇಳಿ ಅವರು ಕೂಡ ತುಂಬಾ ನನಗೆ ಸಪೋರ್ಟ್ ಮಾಡ್ಯಾರ್ರಿ. ಈ ಈ ಒಂದು ವಿಡಿಯೋದ ಮೂಲಕ ಅವ್ರಿಗೆಲ್ಲರಿಗೂ ನಾನು ಧನ್ಯವಾದವನ್ನು ಹೇಳಕ್ಕೆ ಇಷ್ಟಪಡ್ತೀನಿ ನೋಡ್ರಿ. ನಮ್ಮ ಸರ್ ಹುಸೇನ್ ಬಾಸೆ ಸರ್ ಅಂತದಾರ್ರಿ, ಅವ್ರ ಹೆಂಡ್ತಿ ಬಿ ಬಿ ಫಾತಿಮಾ ಅಂಥೇಳಿ ಅವ್ರು
ಅವರು ಕೂಡ ಅವಾಗ ಅವಾಗ ಫೋನ್ ಹಚ್ತಾರೆ ನಮಗೆ. ಹಚ್ಚಿ ವಿಡಿಯೋ ಮಾತ್ರ ಭಾಳ ಚಂದ ಬರಾಕತ್ತಾವ್ರಿ ಮೇಡಮ, ಭಾಳ ಹೆಲ್ಪ್ ಆಗ್ಯದ್ರಿ. ನಮ್ಮ ಸರು ಕೆಲ್ಸದ ಒತ್ತಡದಾಗ ಶಾಪಿಂಗಿಗೆ ಜಾಸ್ತಿ ಕರ್ಕೊಂಡು ಹೋಗಲ್ಲ, ಹೀಗಾಗಿ ನಾವು ನಿಮ್ಮ ವಿಡಿಯೋಗಳ ಮೂಲಕ ಆನ್ಲೈನ್ ಶಾಪಿಂಗ್ ಮಾಡೋಕೆ ಕಲ್ತೀವಿ ರೀ. ಪ್ರಾಡಕ್ಟು ಕೂಡ ತುಂಬ ಚೆನ್ನಾಗಿ ಬರತ್ತವ ಅಂಥೇಳಿ ಹೇಳ್ತಿರ್ತಾರೆ. ನಾನು ಇನ್ನೊಬ್ಬಾಕಿ ನನ್ನ ಬೆಸ್ಟ್ ಫ್ರೆಂಡ್ ರೀ ಭಾಗ್ಯ ಕಡ್ನಿ ಅಂಥೇಳಿ, ಅವಳು ಕೂಡ ತುಂಬಾ ಸಪೋರ್ಟ್ ಮಾಡ್ಯಾಳ.
ಹಿಂಗಾಗಿ ನನಗೆ ಏನಾಗ್ತಿತ್ತು, ಖುಷಿ ಆಗ್ತಿತ್ತು. ಖುಷಿಯಾಗಿ ಮತ್ತಷ್ಟು ವಿಡಿಯೋಗಳನ್ನು ನಾನು ಹಾಕೋತ ಹೋಗಿ ನೋಡ್ರಿ.
ಈಗ ಯಾವುದೋ ಒಂದು ಕೆಲಸ ಮಾಡಾಗ ಅಡೆತಡೆಗಳು ಬಂದೇ ಬರ್ತಾವ್ರಿ. ಕೆಲವೊಬ್ರು ಇಷ್ಟಪಟ್ರೆ ಕೆಲವೊಬ್ರು ಇಷ್ಟಪಡಲ್ಲ. ಆದ್ರೆ ಇಷ್ಟಪಡೋರು ಜಾಸ್ತಿ ಇರ್ತಾರೆ ರೀ, ನಮ್ಮನ್ನು ನೋಡಿ ಉರ್ಕೊಳ್ಳೋರು ಸ್ವಲ್ಪ ಇರ್ತಾರೆ. ನಾವು ಏನು ಮಾಡಬೇಕು, ಯಾರು ನಮ್ಮನ್ನು ಇಷ್ಟಪಡ್ತಾರೆ ಅವ್ರ ಕಡೆ ಗಮನ ಕೊಟ್ಟು ನಾವು ವಿಡಿಯೋನ ಮಾಡ್ಕೋತ ಹೋಗ್ಬೇಕು ನೋಡ್ರಿ. ಉರ್ಕೊಳ್ಳೋರ್ದು ಅವ್ರ ಕೆಲಸ ಉರ್ಕೊಳ್ಳೋದಿರ್ತದೆ, ಅವ್ರದ್ದೇನು ನಾವು ತಲೆ ಕೆಡ್ಸ್ಕೋಬಾರ್ದು. ನನ್ನ ವಿಷಯದಲ್ಲಿ ಹಾಗೇನು ಜಾಸ್ತಿ ಆಗಿಲ್ಲ ನೋಡ್ರಿ. ಹೀಗಾಗಿ ನಾನು ವಿಡಿಯೋನ ಅಪ್ಲೋಡ್ ಮಾಡ್ಕೋತ ಹೋದೆ ರೀ. ಹೀಗಾಗಿ ನಿಮ್ಮೆಲ್ಲರ ಸಪೋರ್ಟ್ದಿಂದ, ನಮ್ಮ ಮನೆಯವರೆಲ್ಲರ ಸಪೋರ್ಟ್ದಿಂದ, ಆಮೇಲೆ ನನ್ನ ಮಕ್ಕಳು ಸಪೋರ್ಟ್ ರೀ, ಅವರು ಕೂಡ ತುಂಬಾ ಹೆಲ್ಪ್ ಮಾಡ್ಯಾರ ಈ ವಿಷಯದಾಗ ನಾ ಅವ್ರನ್ನ ನೆನ್ಸ್ಕೋಬೇಕ್ರಿ. ಹಿಂಗೆ Google Adsense pin ಕೂಡ ಬಂದದ ನೋಡ್ರಿ. ಇಷ್ಟೆಲ್ಲ ಒಂದು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ನಾವು ಮಾನಿಟೈಸೇಷನ್ ಆಗೋದು ಅಷ್ಟು ಸುಲಭವಾದ ಕೆಲಸ ಅಲ್ಲ, ಅದು ಇವತ್ತಾಗ್ಯದ, ಅದು ನಿಮ್ಮಿಂದ ಅಂಥೇಳಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ರೀ. ಇದೇ ನೋಡ್ರಿ Google Adsense pin ರೀ. ಎಷ್ಟೋ ಜನ ನನ್ನ ಫ್ರೆಂಡ್ಸ್ ಪೇಮೆಂಟ್ ಬಂತ ಪೇಮೆಂಟ್ ಬಂತ ಅಂತ ಕೇಳ್ತಾರೆ ರೀ. ಯೂಟ್ಯೂಬ್ ಮಾಡಿದ ತಕ್ಷಣ ಪೇಮೆಂಟ್ ಬರಲ್ಲ ನೋಡ್ರಿ. ಯೂಟ್ಯೂಬ್ ಮಾಡಿ ನಾವು ಸಾಕಷ್ಟು ವಿಡಿಯೋಗಳನ್ನು ಅಪ್ಲೋಡ್ ಮಾಡಬೇಕು. ಲಕ್ ನೋಡ್ರಿ, ಅವ್ರ ಲಕ್ ಹೆಂಗಿರ್ತದೆ ಹೇಳಕ್ಕೆ ಬರಲ್ಲ. ಒಂದೊಂದು ವಿಡಿಯೋ ವೈರಲ್ ಆಯ್ತಂತಂದ್ರೆ ಒಂದೇ ವಿಡಿಯೋದಾಗ ತೌಸಂಡ್ ಸಬ್ಸ್ಕ್ರೈಬರ್ ಆಗಿಬಿಡ್ತಾರೆ, ನಾ ಫೋರ್ ತೌಸಂಡ್ ವಾಚ್ ಟೈಮ್ನು ಕಂಪ್ಲೀಟ್ ಆಗ್ತದೆ. ಆಗ್ಬೇಕಂತಂದ್ರೆ ಒಂದು ಸ ಒನ್ ತೌಸಂಡ್ ಸಬ್ಸ್ಕ್ರೈಬರ್ ಆಗ್ಬೇಕು ರೀ, four thousand watch time complete ಆಗಬೇಕು. ಆದ ನಂತರ ಮಾನಿಟೈಸೇಷನ್ ಆಗ್ತದೆ ನೋಡ್ರಿ. ಆವಾಗ Adsense ಪಿನ್ನಿಗೆ ನಾವು ಅಪ್ಲೈ ಮಾಡ್ಬೇಕಾಗ್ತದೆ. ಅಪ್ಲೈ ಮಾಡಿದ ನಂತರ ಒಂದು ನಂದಂತರೂ ಏಳು ದಿವಸ ಒಳಗೆ ಬಂದದ ನೋಡ್ರಿ ಇದು Adsense pin. ನಾನು ಒಂದು ತಿಂಗಳಾಯ್ತು ಬಂದು, ನನಗೆ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ, ಹೀಗಾಗಿ ಬಿಟ್ಟಿದ್ದೆ ನೋಡ್ರಿ. ಇವತ್ತು ಪೇಮೆಂಟ್ ಬರ್ಬೇಕಂತಂದ್ರೆ ಟೋಟಲ್ ಹಂಡ್ರೆಡ್ ಡಾಲರ್ಸ್ ಆಗಬೇಕು. ಹಂಡ್ರೆಡ್ ಡಾಲರ್ಸ್ ಆದ್ಮ್ಯಾಗ ನಮಗೆ ಪೇಮೆಂಟ ಬರ್ತದೆ ನೋಡ್ರಿ. ಈ Google Adsense ಅಂದ್ರೆ ಒಂದೇನೋ ನಮಗೆ ಆರ್ಡ್ರ್ ಕೊಟ್ಟಂಗೆ ರೀ. ಇಷ್ಟು ದಿವಸ ನಾವು ನನ್ನ ಮಾತಿನಲ್ಲಿ ಹೇಳೋದಂತಂದ್ರೆ ಇಷ್ಟು ದಿವಸ ನಾವು ಓದಿ ಓದಿರ್ತೀವಲ್ರಿ, ಎಕ್ಸಾಮ್ ಆಗಿರ್ತದೆ, ಎಕ್ಸಾಮ್ ಒಳಗೆ ಪಾಸಾಗಿ ನಾವು ಎಕ್ಸ ಆರ್ಡ್ರ್ ತೊಗೊಂಡಿವಿ ಅಂದಂಗೆ ರೀ. ಇಲ್ಲಿ ಹೆಂಗಿರ್ತದಂದ್ರೆ ಆರ್ಡ್ರ್ ತೊಗೊಂಡ್ಮ್ಯಾಗ ನಾವು ಯಾವ ರೀತಿ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತೀವಿ, ಜನರು ಅದಕ್ಕೆ ಯಾವ ರೀತಿ ರಿಸ್ಪಾನ್ಸ್ ಕೊಡ್ತಾರ, ಯಾವ ರೀತಿ ವ್ಯೂಸ್ ಬರ್ತಾವು ಅನ್ನೋದ್ರ ಮ್ಯಾಗ ಹಂಡ್ರೆಡ್ ಡಾಲರ್ಸ್ ಆಯ್ತು ಅಂತಂದ್ರೆ ನಮಗೆ ಪೇಮೆಂಟ ಸ್ಟಾರ್ಟ್ ಆಗ್ತದೆ ನೋಡ್ರಿ. ಮಂತ್ಲಿ ಮಂತ್ಲಿ ನಾವು ಕಂಟಿನ್ಯೂ ಆಗಿ ಕೆಲಸ ಮಾಡ್ಕೊತ ಹೋಗ್ಬೇಕ್ರಿ, ಅವಾಗ ಮಾತ್ರ ಮಂತ್ಲಿ ಮಂತ್ಲಿ ಪೇಮೆಂಟ ಬರ್ತದೆ ನೋಡ್ರಿ. ಒಮ್ಮಲ್ಗೆ ನಾವು ಯೂಟ್ಯೂಬ್ ಆಯ್ತು, ಈ Google Adsense pin ಬಂತು ಮುಗಿತಿನ ಪೇಮೆಂಟ್ ಬರ್ತದಂತ ಹೇಳೋಕ್ಕಾಗಲ್ಲ ನೋಡ್ರಿ. ನಾವು ಹಾರ್ಡ್ ವರ್ಕ್ ಮಾಡಿದ್ವಿ ಅಂತಂದ್ರೆ ಪೇಮೆಂಟ ಆಟೋಮೆಟಿಕ್ಕಾಗಿ ಜಾಸ್ತಿ ಬರ್ತದೆ, ನಾವು ವರ್ಕ್ ಮಾಡಲಿಲ್ಲ ಅಂದ್ರೆ ಪೇಮೆಂಟ ಬರಲ್ಲ ನೋಡ್ರಿ. ಯೂಟ್ಯೂಬ್ ಅನ್ನೋದು ಒಂದು ಒಳ್ಳೆ ಸ್ಟೇಜ್ ನೋಡ್ರಿ. ಈ ಸ್ಟೇಜ್ನೊಳಗೆ ನಾವು ಒಳ್ಳೆ ರೀತಿಯ ಕೆಲಸಗಳನ್ನು ಮಾಡ್ಕೊತ ಹೋದಿವಿ ಅಂತಂದ್ರೆ ಒಳ್ಳೆ ರೀತಿಯ ಪೇಮೆಂಟ್ನೂ ಬರ್ತದೆ. ಕೆಲ ಎಷ್ಟೋ ರೀತಿಯ ಟೆನ್ಷನ್ಗಳು ಮನೆಯೊಳಗೆ ಇರ್ತಾವೆ. ಎಲ್ಲ ಎಲ್ಲ ಮನೆ ಏನಂತೀವಲ್ಲ ನಾವು ಉತ್ತರ ಕರ್ನಾಟಕ ಭಾಷೆ ಒಳಗೆ ಎಲ್ಲರ ಮನೆ ದೋಸೆ ತೂತೆ ಅಂತೀವಲ್ಲ, ಹಂಗೆ ಎಲ್ಲರ ಮನೆಯೊಳಗೂ ಒಂದಿಲ್ಲ ಒಂದು ಸಮಸ್ಯೆ ಇದ್ದೇ ಇರ್ತಾವೆ ರೀ. ಸಮಸ್ಯೆಗಳಿಂದ ನಾವು ದೂರ ಉಳಿಬೇಕು, ನಮ್ಮ ಮೈಂಡ ಯಾವಾಗಲೂ ಆ್ಯಕ್ಟಿವ್ ಆಗಿರ್ಬೇಕಂತಂದ್ರೆ ಯೂಟ್ಯೂಬ್ ಆರಾಮಾಗಿ ಮಾಡ್ಬೋದು ನೋಡ್ರಿ. ಅದನ್ನು ಮಾಡೋದ್ರಿಂದ ಯಾವುದೇ ರೀತಿಯ ಟೆನ್ಷನ್ ತಲೆಯೊಳಗೆ ಬರಲ್ಲ ರೀ. ಯೂಟ್ಯೂಬ್ ಇವತ್ತು ಯಾವ ವಿಡಿಯೋ ಅಪ್ಲೋಡ್ ಮಾಡಬೇಕು, ಅದಕ್ಕೆ ತಮ್ನೇಲ್ ಏನು ಇಡಬೇಕು, ಅದು ಹ್ಯಾಶ್ಟ್ಯಾಗ್ ಏನು ಹಾಕಬೇಕು, ವಿಡಿಯೋ ಯಾವ ರೀತಿ ಎಡಿಟಿಂಗ್ ಮಾಡಬೇಕು, ಇಂಥ ವಿಚಾರಗಳೇನಾಗ್ತದ ನಮ್ಮ ನಮ್ಮ ತಲೆಯೊಳಗೆ ಬರೋದ್ರಿಂದ ಆ ಬೇರೆ ಏನು ಸಮಸ್ಯೆ ಇರ್ತಾವಲ್ರಿ ಅದು ನಮ್ಮ ತಲೆಯೊಳಗೆ ಸುಳಿದಿಲ್ಲ ನೋಡ್ರಿ. ಎಷ್ಟೋ ಜನ ನೀವು ಯೂಟ್ಯೂಬರ್ಸ ನೀವು ವಿಡಿಯೋಗಳನ್ನು ಹಾಕ್ತಿರ್ತೀರಿ, ಆದ್ರೆ ವ್ಯೂಸ ಬರ್ತಿರಂಗಿಲ್ಲ. ಅದಕ್ಕೇನು ಅನ್ಸ್ತದ, ಹೋಲ್ ಬಿಡಪ್ಪ ಇನ್ನೇನು ಮಾಡೋದು, ವಿಡಿಯೋ ಏನು ಹಾಕೋದು, ಒಳ್ಳೆ ಒಳ್ಳೆ ಯೂಸ್ ಬರೋದಿಲ್ಲ ಬಿಡೋದಿಲ್ಲ ಹಿಂಗೆ ಅನಿಸ್ತಿರ್ತದ.
ಅವ ಆ ಟೈಮ್ ಆ ಟೈಮ್ದಾಗ ನೀವು ಕುಗ್ಗಬೇಡ್ರಿ. ಅವಾಗ ಏನು ಮಾಡಿರಿ, ಮತ್ತಷ್ಟು ನೀವು ಹಾಕೋ ಹಾಕ್ಕೊಂತ ಹಾಕ್ಕೊಂತ ಹೋಗ್ರಿ. ಇವತ್ತಿಲ್ಲ ನಾಳೆ ಬರ್ತದ ಅನ್ನೋ ಒಂದು ನಂಬಿಕೆಯನ್ನು ಇಟ್ಕೊಂಡು ನೀವು ವಿಡಿಯೋಗಳನ್ನು ಹಾಕೋತ ಹೋಗ್ರಿ. ಅವಾಗ ಏನು ಒಂದಿಲ್ಲ ಒಂದು ವಿಡಿಯೋ ವೈರಲ್ ಆಯ್ತಂತಂದ್ರೆ ನಿಮ್ಮದು ನೀವು ಕೂಡ ಮೊನಿಟೈಸೇಷನ್ ಮಾಡ್ಕೋಬೋದು ರೀ. Google Adsense ಪಿನ್ನೂ ಬರ್ತದೆ. ಯಾರೆಲ್ಲ ಹೊಸ ನೀವು ನೀವು ಯೂಟ್ಯೂಬರ್ಸ್ ಅದಿರಿ, ಧೈರ್ಯ ಬಿಡಲಾರ್ದೆ ನೀವು ಕೆಲಸಗಳನ್ನ ಮಾಡ್ಕೋತ ಹೋದ್ರೆ ನೀವು ಸಕ್ಸಸ್ ಆಗೇ ಆಗ್ತೀರಂತ ನಾನಂತೂ ಹೇಳ್ತೀನಿ ನೋಡ್ರಿ. ಹೀಗಾಗಿ ನೀವು ಕೂಡ ಯೂಟ್ಯೂಬ್ ಯಾರು ಸ್ಟಾರ್ಟ್ ಮಾಡ್ಬೇಕು ಅಂದ್ಕೊಂಡಿರಿ, ನಿಮ್ದು ಇಂಟ್ರೆಸ್ಟ್ ಯಾವ ವಿಷಯ ಅದ ಆ ವಿಷಯವನ್ನು ತಗೊಂಡು ಅದ್ರ ಮ್ಯಾಗ ವರ್ಕ್ ಮಾಡಿರಿ, ನೀವು ಕೂಡ ಸಕ್ಸಸ್ ಆಗ್ತೀರಿ ನೋಡ್ರಿ. Google Adsense pin ಕರೆಕ್ಟಾಗಿ ನಿಮ್ಮ ಮನೆಗೆ ಬಂದು ತಲುಪಬೇಕಂತಂದ್ರೆ ನೀವು ಪ್ರೆಸೆಂಟಾಗಿ ಇರುವಂಥ ಅಡ್ರೆಸ್ಸನ್ನು ಹಾಕ್ರಿ. ಆಮೇಲೆ ಫೋನ್ ನಂಬರನ್ನು ಕೂಡ ಆ್ಯಡ್ ಮಾಡಿರಿ. ಒಂದಲ್ಲ ಎರಡು ಫೋನ್ ನಂಬರನ್ನು ಕೂಡ ಹಾಕ್ರಿ. ನೀವು ಒಬ್ಬರು ಫೋನ್ ರಿಸೀವ್ ಮಾಡಲಿಲ್ಲ ಅಂತಂದ್ರೆ ಇನ್ನೊಬ್ಬರು ಫೋನ್ ನಾವು ರಿಂಗ್ ಮಾಡಿದಾಗ ಪೋಸ್ಟ್ ಮಾಸ್ಟ್ರು ಅದು ನಾವು ರಿಸೀವ್ ಮಾಡಿಕೊಂಡು ನಮ್ಮ ಅಡ್ರೆಸ್ಸನ್ನು ನಾವು ಮತ್ತೆ ಫೋನಲ್ಲಿ ಇಲ್ಲಿದ್ದೀವಿ ಬರ್ರಿ ಅಂತ ಹೇಳಿದಾಗ ಅವ್ರು ಬಂದು ಸರಿಯಾಗಿ ನಮಗೆ Google Adsense ಪಿನ್ನನ್ನು ಕೊಟ್ಟು ಹೋಗ್ತಾರೆ ನೋಡಿರಿ. ನನಗೂ ಕೂಡ ಹಾಗೆ ಆಗಿತ್ತು. ನಾನು ನನ್ನ ಫೋನ್ ನಂಬರನ್ನು ಕೊಟ್ಟಿದ್ದೆ ಮತ್ತು ನಮ್ಮ ಮನೆಯವ್ರ ಫೋನ್ ನಂಬರನ್ನು ಕೂಡ ಕೊಟ್ಟಿದ್ದೆ ನೋಡಿರಿ. ಫಸ್ಟ್ ನನಗೆ ಫ ಕಾಲ್ ಮಾಡಿದ್ರು ಅವರು. ಹೀಗಾಗಿ ನಾನು ಇಲ್ಲೇ ಅದು ಬರ್ರಿ, ಇಲ್ಲಿ ಇಲ್ಲಿ ಅಡ್ರೆಸ್ ಅಂತ ಹೇಳಿದೆ. ಆಯ್ತು ರೀ ಮೇಡಮ್, ಕರೆಕ್ಟಾಗಿ ನಾನು ಅಲ್ಲೇ ಬಂದಿನಂತೆ ಬಂದು ಕೊಟ್ಟು ಹೋದ್ರು ನೋಡಿರಿ. ಅದೊಂದು ನೀವು ನೆನಪಿನಲ್ಲಿ ಇಟ್ಕೊಳ್ಳಿ ನೋಡಿರಿ. ಆಮೇಲೆ ಯೂಟ್ಯೂಬ್ ಮಾಡೋದ್ರಿಂದ ನಮಗೊಂದು ಸ್ವಲ್ಪ ಕಷ್ಟ ಅನಿಸ್ತದೆ. ರಾತ್ರಿ ಹಗಲ ಕುಂತು ನಾವು ವಿಡಿಯೋ ಮಾಡ್ತಿರ್ತೀವಲ್ಲ, ಅಷ್ಟೇ ಖುಷಿನೂ ಕೂಡ ಕೊಡ್ತದೆ ನೋಡಿರಿ. ಒಂದು ವಿಡಿಯೋ ನೋಡಿರಿ ಚೆನ್ನಾಗಿ ಓಡಾಕತ್ತಂದ್ರೆ ಎಷ್ಟು ಸಾರಿ ನಾವು I T studio ತೆಗೆದು ನೋಡ್ತೀವೋ ಗೊತ್ತಿಲ್ಲ ರೀ. ಎಷ್ಟು ವ್ಯೂಸ್ ಬಂದು ಎಷ್ಟು ಓಡಿತು, ಎಷ್ಟು ಖುಷಿ ಅನಿಸ್ತದೆ, ಏನೋ ಒಂಥರ ಖುಷಿನೂ ಅನಿಸ್ತದೆ, ಅಷ್ಟೇ ಕಷ್ಟನೂ ಕೂಡ ಅದು ನೋಡಿರಿ. ಒಂದು ವಿಡಿಯೋನ ಎಡಿಟ್ ಮಾಡ್ಬೇಕಂತಂದ್ರೆ ತುಂಬಾ ಕಷ್ಟ ಅದ. ಹಾಗಾಗಿ ಯಾರೆಲ್ಲ ಯೂಟ್ಯೂಬನ್ನು ನೋಡ್ತಾ ಇರ್ತೀರಿ, ಕಂಟಿನ್ಯೂ ಎಲ್ಲರ ವಿಡಿಯೋನ ಕಂಪ್ಲೀಟಾಗಿ ನೋಡಿರಿ. ಒಂದು ವಿಡಿಯೋನ ನಾವು ಶೂಟ್ ಮಾಡಿ ಎಡಿಟ್ ಮಾಡಿ ಅದಕ್ಕೆ ತಮ್ನೇಲ್ ಹಾಕಿ ಹ್ಯಾಶ್ಟ್ಯಾಗ್ ಹಾಕಿ ಅದು ಕರೆಕ್ಟಾದ ಒಂದು ಹೆಡ್ಡಿಂಗನ್ನು ಹಾಕಿ ನಾವು ಅಪ್ಲೋಡ್ ಮಾಡಿ ಅದು ವ್ಯೂಸ್ ಸರಿಯಾಗಿ ಬಂತು ಅಂದ್ರೆ ನಮಗೆ ಒಂಥರ ನೆಮ್ಮದಿ ಅನ್ನಿಸ್ತದೆ. ಅದು ಬರಲಿಲ್ಲ ಅಂತಂದ್ರೆ ಎಷ್ಟೋ ರೀತಿ ಟೆನ್ಷನ್ ಅನಿಸ್ತದೆ. ಆದರೂ ಕೂಡ ಆ ಟೆನ್ಷನನ್ನು ಮಾಡ್ಕೊಳ್ಳದೆ ಕಂಟಿನ್ಯೂ ಆಗಿ ನೀವು ಏನು ಮಾಡಿರಿ, ವರ್ಕ್ ಮಾಡ್ಕೊತ ಹೋಗ್ರಿ, ನೀವು ಕೂಡ ಸಕ್ಸಸ್ ಆಗೇ ಆಗ್ತೀರಂತ ಹೇಳ್ತೀನಿ ನೋಡಿರಿ. ಸ್ಟಾರ್ಟಿಂಗ್ ಸ್ವಲ್ಪ ಯಾವುದೇ ಆಗಲಿ ನಾವು ವಿಡಿಯೋ ಹಾಕಿದಾಗ ಅಷ್ಟು ವ್ಯೂಸ್ ಬರಲ್ಲ ರೀ. ಆಮೇಲೆ ಆಮೇಲೆ ಹಂತ ಹಂತವಾಗಿ ನಾವು ವಿಡಿಯೋನ ಕಂಟಿನ್ಯೂ ಆಗಿ ಹಾಕೋತ ಹೋಗೋದ್ರಿಂದ ವ್ಯೂಸ್ ಬಂದೇ ಬರ್ತಾವೆ ನೋಡಿರಿ. ಇನ್ನೊಂದು ಎಂತ ಏನಂತಂದ್ರೆ ನಾವು ವಿಡಿಯೋ ಮಾಡ್ತೀವಲ್ಲ, ಅದ್ರೊಳಗೆ ಒಂದು ಮೆಸೇಜ್ ಇರ್ಬೇಕು ನೋಡಿರಿ. ಅದು ಯೂಸ್ಫುಲ್ ಅನಿಸ್ಬೇಕು ಅವ್ರು ನೋಡಿದವ್ರಿಗೆ. ಅಂದಾಗ ಮಾತ್ರ ನೆಕ್ಸ್ಟ್ ಟೈಮ್ ನಮ್ಮ ವಿಡಿಯೋಗಳನ್ನು ನೋಡ್ತಾರೆ. ಅವ್ರಿಗೆ ಏನಾದರೂ ಒಂದು ಮಾಹಿತಿ ಸಿಗ್ಬೇಕು ಆ ವಿಡಿಯೋದಿಂದ, ಅಂಥ ವಿಡಿಯೋಗಳನ್ನು ಎಲ್ಲರೂ ನೋಡೇ ನೋಡ್ತಾರೆ ನೋಡಿರಿ. ಹೀಗಾಗಿ ನೀವು ಕೂಡ ನಿಮಗೆ ಯಾವ ಯಾರೆಲ್ಲ ನೀವು ಯೂಟ್ಯೂಬರ್ಸ್ ಇದ್ದೀರಿ, ನೀವು ಕೂಡ ಒಳ್ಳೆ ಒಳ್ಳೆ ಸಬ್ಜೆಕ್ಟ್ಗಳನ್ನು ತೆಗೆದುಕೊಂಡು ನಿಮ್ಮದು ಯಾವ ನೀವು ಯಾವ ವಿಷಯದಲ್ಲಿ ಇಂಟ್ರೆಸ್ಟ್ ಅದೀರಿ ಆ ವಿಷಯಕ್ಕೆ ಸಂಬಂಧಪಟ್ಟಂತೆ ಒಳ್ಳೆಯ ಒಳ್ಳೆಯ ವಿಷಯಗಳನ್ನು ನೀವು ಕೂಡ ತಗೊಂಡು ವಿಡಿಯೋಗಳನ್ನು ಮಾಡಿ ನೀವು ಹಾಕೋದ್ರಿಂದ ಆರಾಮಾಗಿ ಹಂತ ಹಂತವಾಗಿ ಸಬ್ಸ್ಕ್ರೈಬರು ಕೂಡ ಜಾಸ್ತಿ ಆಗ್ತಾರೆ ಮತ್ತು ವ್ಯೂಸ್ನು ಕೂಡ ಬರ್ತಾವ್ರಿ ಮತ್ತು ಫೋರ್ ತೌಸಂಡ್ ವಾಚ್ ಟೈಮ್ನು ಕಂಪ್ಲೀಟ್ ಆಗ್ತದೆ, Google Adsense ಪಿನ್ನೂ ಬರ್ತದೆ. ನೀವು ಕೂಡ ಒಬ್ಬ ಒಳ್ಳೆ ಯೂಟ್ಯೂಬರ್ ಆಗಿ ಹೊರಹೊಮ್ಮಬಹುದು ರೀ. ಇಲ್ಲಿವರೆಗೂ ಸಪೋರ್ಟ್ ಮಾಡಿದ, ಮುಂದೆಯೂ ಕೂಡ ಸಪೋರ್ಟ್ ಮಾಡುವ ಎಲ್ಲರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳು, ಕೋಟಿ ಕೋಟಿ ನಮನಗಳು. Thank you, thank you so much. ಮತ್ತೊಂದು ವಿಡಿಯೋದಾಗ ನಾವು ನೀವು ಭೇಟಿಯಾಗೋಣ. ಅಲ್ಲಿವರೆಗೂ take care, bye bye, thanks for watching, bye.